ಗುಂಪಿನಲ್ಲಿ ಕೂತ್ಕೊಂಡು ಒಬ್ಬ ಮಹಿಳೆ ನನ್ನ ಮನೆಯ ರಿಪೇರಿಗೋ, ನನ್ನ ಮಗಳ ವಿದ್ಯಾಭ್ಯಾಸಕ್ಕೋ, ನನ್ನ ಕುಟುಂಬ ನಿರ್ವಹಣೆಗೋ ಸಾಲ ಬೇಕು ಅಂದರೆ ಯಾವುದೇ ಗ್ಯಾರಂಟಿ ಇಲ್ಲದೆ ಕೊಡ್ತಕ್ಕಂಥ ಸಂಸ್ಥೆ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಮುಖಾಂತರ ನಡೀತಾ ಇದೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಪ್ರತಿ ಮನೆಯಲ್ಲೂ ಒಬ್ಬ ಮದ್ಯವ್ಯಸನಿ ಇದ್ದಾನೆ, ಬದಿ ಸಂಬಂಧಿಕರಲ್ಲೂ ಒಬ್ಬ ಮದ್ಯವ್ಯಸನಿ ಇದ್ದಾನೆ ಅಂತ ಮನಗಂಡಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಮದ್ಯವರ್ಜನ ಶಿಬಿರದ ಮುಖಾಂತರ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಹಳ ಪ್ರೀತಿಯ ಕಾರ್ಯಕ್ರಮ ಮದ್ಯವರ್ಜನ ಶಿಬಿರ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಇವತ್ತು ಸಾವಿರದ ಎಂಟುನೂರ ಮೂವತ್ತನೇ ಶಿಬಿರವನ್ನ ಇಲ್ಲಿ ಇವತ್ತು ನಡೆಸ್ತಾ ಇದ್ದೇವೆ. ಸುಮಾರು ಒಂದು ಲಕ್ಷದ ಇಪ್ಪತ್ತ ಐದು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಮದ್ಯ ಮುಕ್ತರು ನಮ್ಮ ರಾಜ್ಯದಲ್ಲಿ ಇವತ್ತು ಕುಟುಂಬ ಕಟ್ಟತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಅದರ ಜೊತೆಗೆ ಇಡೀ ರಾಜ್ಯದಲ್ಲಿ ಏಳ್ನೂರ ಐವತ್ತೊಂಬತ್ತು ಕೆರೆಗಳನ್ನ ಉಳಿತಕ್ಕಂಥ ಕೆಲಸ ಇರ್ಬೋದು. ಯಾವುದೇ ರಾಜ್ಯದಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರಗಳನ್ನ ಮಾಡಿದ್ರೆ ಐವತ್ತು ಸಾವಿರದಿಂದ ಮೂವತ್ತು ಲಕ್ಷ ರೂಪಾಯಿಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ರಾಜ್ಯದಲ್ಲಿ ಯಾವುದೇ ಹಾಲು ಉತ್ಪಾದಕ ಸಂಘಗಳನ್ನ ಕಟ್ಟಡಗಳಿಗೆ ಒಂದು ಲಕ್ಷದಿಂದ ಎರಡು ಲಕ್ಷಗಳ ಅನುದಾನವನ್ನು ಕೊಡ್ತಕ್ಕಂಥ ಇರ್ಬೋದು, ಜ್ಞಾನ ವಿಕಾಸ ಕಾರ್ಯಕ್ರಮ ಇರ್ಬೋದು, ಸುಜ್ಞಾನ ನಿಧಿ ಕಾರ್ಯಕ್ರಮ ಇರ್ಬೋದು, ಇಂಥ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಧರ್ಮಸ್ಥಳ ಸಂಸ್ಥೆ ಮಾಡ್ಕೊಂತ ಬಂದಿದೆ. ಬಂಧುಗಳೇ, ನೀವು ಇವತ್ತು ಮೊದಲನೇ ದಿವಸ ಬಂದಾಗ ನೀವೆಲ್ಲ ಹೇಗಿದ್ದೀರಾ ಅಂತ ಯೋಚನೆ ಮಾಡಿ. ಯಾರು ಇಲ್ಲಿ ಕರ್ಕೊಂಡು ಬಂದವರು ಏನೋ ಒಂದು ಸುಳ್ಳು ಹೇಳಿ ಕರ್ಕೊಂಡ್ ಬಂದಿರ್ತಾರೆ. ನನ್ನ ಸಹೋದರಿಯರು, ಅಕ್ಕಂದಿರು ಹೇಳಿರ್ತೀರಿ ನೀವು ಇವತ್ತು ಕರ್ಕೊಂಡು.
ಅದಕ್ಕೆ ನಿನ್ನ ದೇಹಕ್ಕೆ ತಾನೆ? ಹಾಂ, ನಿನ್ನ ಮನಸ್ಸರಿ ಇಲ್ಲ ಅಂದ್ರೆ ದೇಹಕ್ಕೆ ಯಾಕೆ ಕುಡಿಸ್ತೀಯಾ? ನೋಡಿ, ನಾವು ದಿನ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ನೆಪಗಳನ್ನು ಹುಡುಕೊಂಡು ನಮ್ಮ ದೇಹವನ್ನು ನಾವೇ ಹಾಳು ಮಾಡ್ಕೊಳ್ತೀವಿ. ನಿನ್ನ ಮನಸ್ಸು ಸರಿ ಹೋಗ್ಬೇಕು ಅಂದ್ರೆ ನೀನು ಏನು ಮಾಡಬೇಕು? ಒಳ್ಳೆ ವಿಚಾರದ ಬಗ್ಗೆ ಯೋಚನೆ ಮಾಡಬೇಕು, ಭಗವಂತನ ಧ್ಯಾನ ಮಾಡಬೇಕು ಅಲ್ವಾ? ಮನಸ್ಸು ಸರಿ ಹೋಗ್ಬೇಕು ಅಂದರೆ ನಿನ್ನ ದೇಹಕ್ಕೆ ಕುಡಿದ್ರೆ ಹೆಂಗೆ ಮನಸ್ಸು ಸರಿ ಹೋಗುತ್ತೆ? ಆ ನೀನು ಯಾವುದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು ಅದನ್ನು ಬಿಟ್ಟು ಇನ್ನೊಂದು ಟ್ರೀಟ್ಮೆಂಟ್ ಕೊಟ್ಟರೆ ಹೇಗಾಗುತ್ತೆ? ನಾವು ಜೀವನದಲ್ಲಿ ಏನನ್ನ ಸಾಧಿಸಲಿಕ್ಕೆ ಈ ಜಗತ್ತಿಗೆ ಬಂದಿದ್ದೀವಿ ಅಂತೇಳಿ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ನೋಡಿ, ಮನುಷ್ಯ ಜನ್ಮ ದುರ್ಲಭ ಅಂತ ಹೇಳ್ತಾರಲ್ವಾ?